ನಮಸ್ಕಾರ ನನ್ನ ಮುದ್ದು ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಪುಟಾಣಿ ವಿಡಿಯೋ ಅಂತಾನೆ ಹೇಳ್ಬೋದು. ಸಿಂಪಲ್ ಆಗಿ ಆರೋಗ್ಯಕರವಾಗಿರುವಂತ ಗೋಧಿ ಹಿಟ್ಟಿನ ದೋಸೆ ರೆಸಿಪಿಯನ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಪುಟಾಣಿಯಾದ ಒಂದು ವಿಡಿಯೋ ಶೇರ್ ಮಾಡ್ಕೊಳ್ಬೇಕು ಅನ್ನಿಸ್ತು ಸ್ನೇಹಿತರೆ, ಹಾಗಾಗಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಗೋಧಿ ಹಿಟ್ಟಿನ ದೋಸೆ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಹೇಗೆ ಮಾಡೋದಂತ ಹೇಳಿ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ಒಂದು ಬೌಲ್ ತಗೊಂಡು ಅದಕ್ಕೆ ಒಂದು ಕಪ್ಪಷ್ಟು ಗೋಧಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನಂತರದಲ್ಲಿ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ. ನಂತರದಲ್ಲಿ ಅದಕ್ಕೆ ಎಷ್ಟು ಬೇಕಷ್ಟು ನೀರನ್ನು ಸೇರಿಸ್ಕೊಂಡು ಒಂದು ದೋಸೆ ಹಿಟ್ಟಿನ ಹದಕ್ಕೆ ನಾವು ಕಲಸ್ಕೊಳ್ಬೇಕು ಸ್ನೇಹಿತರೆ. ಸ್ವಲ್ಪ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಚೆನ್ನಾಗಿ ಕಲಸ್ಕೊಳ್ಬೇಕು. ಯಾಕಂದ್ರೆ ಗಂಟಾಗ್ಬಿಡುತ್ತೆ ಬೇಗ, ಇದು ಗೋಧಿ ಹಿಟ್ಟು ಬಂದ್ಬಿಟ್ಟು ಜಿಗಿರುತ್ತಲ್ಲ, ಹಾಗಾಗಿ ಗಂಟು ಗಂಟು ತರ ಆಗುತ್ತೆ. ಅದಕ್ಕೋಸ್ಕರ ನಾವು ಕ್ಲೀನಾಗಿ ನಿಧಾನಕ್ಕೆ ಕಲಸ್ಕೊಳ್ಬೇಕು ಸ್ನೇಹಿತರೆ. ಕೈಯಿಂದ ಕಲಸ್ಕೊಂಡ್ರಂತೂ ಇನ್ನೂ ತುಂಬಾನೇ ಒಳ್ಳೇದಂತಾನೆ ಹೇಳ್ಬೋದು. ಹಾಗೇನೆ ಈ ಬೀಟರ್ ಎಲ್ಲ ಬರುತ್ತಲ್ವಾ, ಅದರಿಂದ ಕಲಸ್ಕೊಂಡ್ರು ತುಂಬಾ ಚೆನ್ನಾಗಿ ಬರುತ್ತೆ, ಗಂಟೆಲ್ಲ ಇದಾಗೋದಿಲ್ಲ ಸ್ನೇಹಿತರೆ. ಹಾಗಾದ್ರೂ ಮಾಡ್ಬೋದು. ನಾನು ಹಾಗೆ ಸ್ವಲ್ಪ ಮಾಡ್ತಾ ಇದ್ನಲ್ಲ, ಹಾಗಾಗಿ ಸೌಟಿಂದನೇ ಕಲಸ್ಕೊಳ್ತಿದ್ದೀನಿ ಸ್ನೇಹಿತರೆ. ನೀರನ್ನ ಒಂದೇ ಸಲ ಹಾಕೊಳ್ಬೇಡಿ ನೋಡಿ, ಸ್ವಲ್ಪ ಸ್ವಲ್ಪ ಹಾಕೊಂಡ್ಬಿಟ್ಟು ಕಲಸ್ಕೊಳ್ಳಿ ಸ್ನೇಹಿತರೆ. ಇದಂತೂ ದೋಸೆ ಬಂದ್ಬಿಟ್ಟು ತುಂಬಾನೇ ಚೆನ್ನಾಗಿರುತ್ತೆ ಸ್ನೇಹಿತರೆ, ರುಚಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ದೋಸೆ ಹಿಟ್ಟಿನ ಅದಕ್ಕೆ ಕಲಸ್ಕೊಂಡು ನೋಡಿ, ಈಗ ಹೆಂಚಿಟ್ಕೊಂಡಿದ್ನಲ್ಲ, ಹೆಂಚು ಬಿಸಿ ಆಗಿತ್ತು, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಟ್ಟು ಎಣ್ಣೆ ಸವರ್ಕೊಂಡು ದೋಸೆಯನ್ನ ಹಾಕ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ಎಷ್ಟು ಗುಂಡಾಗಿ ಬರುತ್ತೆ, ತುಂಬಾನೇ ಚೆನ್ನಾಗಿ ಬರುತ್ತೆ. ಇನ್ನ ಬೇಕಂದ್ರೆ ತೆಳುವಾಗಿ ಕಲಸ್ಕೊಂಡ್ರು ಸ್ವಲ್ಪ ಚೆನ್ನಾಗ್ ಬರುತ್ತೆ ಅಂತಾನೆ ಹೇಳ್ಬೋದು. ಆದ್ರೆ ಇದು ಏನಂದ್ರೆ ಸ್ವಲ್ಪ ಜಿಗಿ ಇರುತ್ತಲ್ಲ, ಹಾಗಾಗಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಷ್ಟೇನೆ ಸ್ನೇಹಿತರೆ. ಈ ರೀತಿಯಾಗಿ ಒಂದು ಪ್ಲೇಟ್ ಅನ್ನ ಮುಚ್ಚಿ ನಾವು ಬೇಯಿಸ್ಕೊಳ್ಬೇಕು ಸ್ನೇಹಿತರೆ. ಅವಾಗ ಏನಾಗುತ್ತೆ ಗೊತ್ತಾ, ಆ ಅಬಿಗೆ ಎಲ್ಲ ಸ್ನೇಹಿತರೆ ದೋಸೆ ತುಂಬಾ ಚೆನ್ನಾಗಿ ಬೇಯುತ್ತೆ. ಇಲ್ಲ ಅಂತಂದ್ರೆ ಸ್ವಲ್ಪ ಬೇಯೋದೆಲ್ಲ ಕಷ್ಟ ಇರೋದ್ರಿಂದ ಸ್ವಲ್ಪ ಬೆಂದಿಲ್ಲ ಅಂದ್ರೆ ಹಸಿ ಬಿಸಿ ಎಲ್ಲ ಬೇಯಿಸ್ಕೊಂಡ್ ತಿಂದ್ರೆ ಹೊಟ್ಟೆ ನಮಗೇನೆ ನೋವು ಬರುವಂತದ್ದು. ಹಾಗಾಗಿ ಯಾವುದೇ ಒಂದು ಅಡಿಗೆ ಆಗ್ಲಿ ನಾವು ಮಾಡಿದಾಗ ಅದನ್ನ ಚೆನ್ನಾಗಿ ಒಂದು ಒಳ್ಳೆ ಉತ್ತಮವಾದ ರೀತಿಯಲ್ಲಿ ಮಾಡ್ಕೊಂಡು ತಿನ್ಬೇಕಂತ ಹೇಳೋದು. ಇದೇ ಒಂದಂತ ಹೇಳಲ್ಲ ಸ್ನೇಹಿತರೆ, ಎಲ್ಲದರಲ್ಲೂ ಅಷ್ಟೇನೆ ನಾವು ಮಾಡುವಂತ ಒಂದು ಇದನ್ನ ಚೆನ್ನಾಗಿ ಒಂದು ಶ್ರದ್ಧೆಯಿಂದ ಮಾಡ್ಬೇಕಂತ ನಾನು ಹೇಳುವಂಥದ್ದು ಸ್ನೇಹಿತರೆ. ಒಂದು ದೋಸೆ ರೆಡಿ ಆಯ್ತಲ್ಲ, ಮತ್ತೆ ಇನ್ನೊಂದು ದೋಸೆಯನ್ನ ಹಾಕೊಳ್ತಾ ಇದ್ದೀನಿ ನೋಡಿ. ಎಷ್ಟು ಚೆನ್ನಾಗ್ ಬರ್ತಿತ್ತು ಅಂದ್ರೆ, ನಾವು ಒಂದ್ಸಲ ದೋಸೆ ಮಾಡ್ಕೊಂಡ್ ಒಂದ್ ಹಾಕೊಂಡ್ವಿ ಅಂದ್ರೆ ಸ್ನೇಹಿತರೆ ಚೆನ್ನಾಗ್ ಬರ್ತಾ ಇರತ್ತಲ್ಲ, ಮತ್ತೆ ಮಾಡ್ಕೊಂತಾನೆ ಇರ್ಬೇಕು ಅನ್ನಿಸ್ತಾ ಇರತ್ತೆ. ಹಾಗಾಗಿ ತುಂಬಾನೇ ಚೆನ್ನಾಗ್ ಬರುತ್ತೆ. ನನ್ನ ಮಗನಿಗಂತೂ ಚಿಕ್ಕವನಿಗೆ ತುಂಬಾನೇ ಇಷ್ಟ ಸ್ನೇಹಿತರೆ. ನಾನು ಸ್ವಲ್ಪ ಸಂಜೆ ಟೈಮ್ ಯಾವಾಗಾದ್ರೂ ಸ್ವಲ್ಪ ಏನಾದ್ರೂ ಡೈಲಿ ಮುದ್ದೆ ಮಾಡಿ ಅದೇ ಇದು ಅಂತ ಅನ್ಕೊಳ್ತಿದ್ರೆ ಅಂತ ಟೈಮಲ್ಲೆಲ್ಲ ಮಾಡ್ತಾ ಇರ್ತೀನಿ ಸ್ನೇಹಿತರೆ. ಆದ್ರೆ ನಮ್ಮ ಮನೆಯವ್ರಿಗೆಲ್ಲ ಸ್ವಲ್ಪ ಗರಿ ಗರಿಯಾಗಿರ್ಬೇಕು, ನನಗ್ ಬಂದ್ಬಿಟ್ಟು ಸ್ವಲ್ಪ ಮೆತ್ತಗಿರ್ಬೇಕು ಸ್ನೇಹಿತರೆ. ಅದೇನೋ ಒಟ್ಟಾರೆ ನನಗೆ ಗೊತ್ತಿಲ್ಲ, ಮೆತ್ತಗೆ ಚೆನ್ನಾಗಿರ್ಬೇಕು, ಅವಾಗ ನನಗೆ ತುಂಬಾ ಇಷ್ಟ ತಿನ್ನೋದಿಕ್ಕೆ. ಆದ್ರೆ ನಮ್ಮ ಮನೆಯವ್ರಿಗೆ ಸ್ವಲ್ಪ ಬಂದ್ಬಿಟ್ಟು ಈ ಮಸಾಲೆ ದೋಸೆ ಎಲ್ಲ ಇರುತ್ತಲ್ವಾ, ಆ ತರ ಇಷ್ಟಪಡ್ತಾರೆ ಸ್ನೇಹಿತರೆ. ಏನು ಮಾಡೋದಕ್ಕಾಗಲ್ಲ, ಒಬ್ಬೊಬ್ರು ಇಷ್ಟ ಆ ರೀತಿಯಾಗಿರುತ್ತೆ. ನೋಡಿ, ಬಿಸಿ ಬಿಸಿಯಾಗಿರುವಂತ ಗೋಧಿ ದೋಸೆ ಜೊತೆಗೆ ಚಟ್ನಿ, ಹಾಗೇನೆ ಒಂದ್ ಕಪ್ಪು ದ್ರಾಕ್ಷಿ ಹಣ್ಣನ್ನ ಇಟ್ಕೊಂಡಿದೀನಿ. ಇವಾಗ ಸೀಸನ್ ಬಂದ್ಬಿಟ್ಟು ದ್ರಾಕ್ಷಿ ಹಣ್ಣಿನ ಸೀಸನ್ ಬರ್ತಾ ಇದೆಯಲ್ಲ, ಹಾಗಾಗಿ ನಮ್ಮ ಮನೇಲಿ ಆಲ್ರೆಡಿ ಈಗ ಹದಿನೈದು ದಿನದಿಂದ ತಗೊಂಡ್ ಬರೋಕ್ ಪ್ರಾರಂಭ ಮಾಡಿದ್ದಾರೆ. ನಿಮ್ಗೂ ಏನಾದ್ರೂ ಇವತ್ತಿನ ನನ್ನ ಒಂದು ಪುಟಾಣಿ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ನಮಸ್ಕಾರ.